News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಳಿನಿ ಎಸ್ ವರ್ಣ. ವೀಕ್ಷಕರೇ, ನಾವಿವತ್ತು ಕಾರ್ಕಳದ ಬಾಹುಬಲಿ ಪ್ರವಚನ ಮಂದಿರದಲ್ಲಿದ್ದೇವೆ. ಇಲ್ಲಿ ಟೀಮ್ ಕುಂದಾಪುರ ಇವರಿಂದ ಹಲಸಿನ ಮೇಳ ನಡೀತಿದೆ. ವೀಕ್ಷಕರೇ, ಹಲಸಿನ ಮೇಳದಲ್ಲಿ ಹಲಸು ಜೊತೆಗೆ ಅದರ ವಿವಿಧ ಬಗೆಯ ಖಾದ್ಯಗಳು ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಗಿಡಗಳು ಮಾತ್ರವಲ್ಲದೆ ವಿವಿಧ ರೀತಿಯ ಹೂವಿನ ಗಿಡಗಳಾಗಿರ್ಬೋದು, ವಿವಿಧ ರೀತಿಯ ಸ್ಟಾಲ್ಗಳು ತಿಂಡಿ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು ಅಥವಾ ಹೋಮ್ ಮೇಡ್ ಪ್ರಾಡಕ್ಟ್ಗಳ ಬಗ್ಗೆ ಆಗಿರ್ಬೋದು, ಹಾಗೆ ಬಟ್ಟೆ ಮಳಿಗೆಗಳು ಕೂಡ ಇದ್ದಾವೆ. ಬನ್ನಿ ವೀಕ್ಷಕರೇ, ಇಲ್ಲಿ ಯಾವ ರೀತಿಯ ಮಳಿಗೆಗಳಿದೆ, ಯಾವೆಲ್ಲ ರೀತಿಯ ಖಾದ್ಯಗಳಿದೆ, ಇವೆಲ್ಲವನ್ನು ನಾವು ಇಂದಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸಿಕೊಳ್ಳಲಿಕ್ಕಿದ್ದೇವೆ.
ಇದು ಹಲಸಿನ ಮೇಳ ಅಂತ, ಹಲಸಿನ ಮೇಳ. ಇದರಲ್ಲಿ ಎಲ್ಲ ಬಗೆಯ ತಿಂಡಿ ತಿನಿಸುಗಳು ಮತ್ತು ಎಲ್ಲ ಐಟಮ್ಗಳಿದೆ. ಏನೇನು ಬೇಕು ಒಳ್ಳೊಳ್ಳೆ ಐಟಮ್ ಇದೆ. ಹಾಂ, ಇದು ಪ್ರದೀಪ್ ಅಂತ ಕುಂದಾಪುರದವರು ಮಾಡೋದು. ಅವರು ಎಲ್ಲ ಕಡೆ ಹೋಗಿದ್ದಾರೆ. ಎಲ್ಲಿ ಹೆಬ್ರಿ, ಸಿದ್ದಾಪುರ, ಇದು ಕುಂದಾಪುರ, ಕೋಟೇಶ್ವರ, ಮತ್ತು ಮೊನ್ನೆ ತೀರ್ಥಹಳ್ಳಿ ಎಲ್ಲ ಕಡೆ ಪಾಸಾಗಿದ್ದಾರೆ ಅವರು. ಭಯಂಕರ ಫೇಮಸ್ ಆಗಿದ್ದಾರೆ ಅವರು. ಆದರೂ ನಮ್ಮ ಹತ್ರ ಬಾಡಿಗೆನ ಅಷ್ಟೇನು ಒಳ್ಳೆ ಮನುಷ್ಯ ಅವ, ಯಾರು ಪ್ರದೀಪ್ ಅಂತ. ನಮ್ಮ ಸ ಒಂದು ಮಿನಿಮಮ್ ನೋಡಿ ಬಾಡಿಗೆ ತೆಕ್ಕೊಳ್ಳುವ ಮನುಷ್ಯ ಅವ. ಆದರೂ ಎಲ್ಲರಿಗೆ ವ್ಯಾಪಾರ ಆಗ್ತಾ ಉಂಟು, ಎಲ್ಲ ಕಡೆ ಹೋದರೂ ವ್ಯಾಪಾರ ಆಗ್ತಾ ಉಂಟು. ಇಲ್ಲಿ ವ್ಯಾಪಾರ ಆಗಬಹುದು ಅಂತ ಅನಿಸಿಕೆ ಸ್ವಲ್ಪ ದೂರ ಆಗಿದೆ. ಆದರೂ ಜನ ಮಾತ್ರ ಬರುವ ನಿರೀಕ್ಷೆ ಇದೆ. ಇಲ್ಲಿ ಹಲಸಿನ ಹಲಸು ಬಿಟ್ಟು ಮತ್ತು ಮಾವಿನ ಹಣ್ಣು ಬಿಟ್ಟು ಬೇರೆ ಎಲ್ಲ ಸ್ಟಾಲ್ಗಳಿವೆ. ಬಟ್ಟೆ ಬಟ್ಟೆ ಇದು ಯಾವುದು ಗೋಲ್ಡ್ ಐಟಮು, ವಾಚಿ, ಮಕ್ಕಳದ ಐಟಮು, ಮತ್ತು ಬ್ಯಾಟ್ರಿ, ಎಲೆಕ್ಟ್ರಾನಿಕ್ ಐಟಮು, ಮತ್ತು ಶಾಂಪೂ, ಸಾಬೂನು, ಒಳ್ಳೊಳ್ಳೆ ಐಟಮು, ಒಳ್ಳೊಳ್ಳೆ ಯೂಸ್ ಮಾಡೋದು ಮನೆಗೆ ಬೇಕಾಗುವ ಐಟಮು ಇಲ್ಲಿ ಇದೆ.
ಹೋಮ್ ಮೇಡ್ ನ್ಯೂಟ್ರಿಮಿಕ್ಸ್, ಇದರಲ್ಲಿ ಡ್ರೈ ಫ್ರೂಟ್ಸು, ಸೀಡ್ಸು, ಮಿಲೆಟ್ಸ್ ಎಲ್ಲ ಇದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಒಂದು ವರ್ಷದ ಮಗುವಿನಿಂದ ಹಿಡಿದು ದೊಡ್ಡವ್ರ ತನಕ ಕೊಡ್ಬೋದು. ಇದು ಇಲ್ಲಿ ಕಾರ್ಕಳದಲ್ಲಿ ಹಲಸು ಮೇಳ ಅದಲ್ಲಿ ಇದೆ ಇದು. ಎಲ್ಲರೂ ಬನ್ನಿ ಕಾರ್ಕಳಕ್ಕೆ ಬಂದು ಎಲ್ಲ ತುಂಬ ಬೇರೆ ಬೇರೆ ಸ್ಟಾಲ್ಗಳೆಲ್ಲ ಇದೆ, ಮತ್ತು ಒಳ್ಳೆ ಡ್ರೆಸ್ ಇದೆ, ಮತ್ತು ಹೋಮ್ ಮೇಡು ಐಟಮ್ಸ್ ಎಲ್ಲ ಇದೆ ಇದರಲ್ಲಿ. ಇದು ಹಾಗೆ ಎಲ್ಲರೂ ಬನ್ನಿ, ತಗೊಳ್ಳಿ, ಇದರ ಬೆನಿಫಿಟನ್ನು ಯೂಸ್ ಮಾಡ್ಕೊಳ್ಳಿ.
ಟೀಮ್ ಕುಂದಾಪುರದಿಂದ ಪ್ರದೀಪ್ ಪೂಜಾರಿ ಅಂತ. ಇಷ್ಟರೊಳಗೆ ನಾವು ತೀರ್ಥಹಳ್ಳಿ, ಶಿವಮೊಗ್ಗ, ಆಮೇಲೆ ಕೋಟೇಶ್ವರ, ಹೆಬ್ರಿ, ಮತ್ತು ಸಿದ್ದಾಪುರ ಐದು ಕಡೆ ಆಗಿದೆ. ಇದು ಆರನೇ ಕಡೆ ಕಾರ್ಕಳದಲ್ಲಿ. ಎಲ್ಲ ಕಡೆ ಹಲಸು ಮೇಳಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ ಜನರಿಂದ. ಇಲ್ಲಿ ವಿಧ ವಿಧದ ಹಲಸು, ಹಾಗೆ ಹಲಸಿನ ಖಾದ್ಯ, ಹಾಗೆ ವಸ್ತುಗಳು, ಮನೆ ಮನೆ ಬಳಕೆಯ ವಸ್ತುಗಳು, ಬಟ್ಟೆ ಎಲ್ಲ ಇಲ್ಲಿ ಸಿಗ್ತದೆ, ಎಲ್ಲ ಒಂದೇ ಕಡೆ. ಹಲಸು ಮೇಳ ಅಂತ ಹೇಳಿದರೆ ಎಲ್ಲರೂ, ಎಲ್ಲ ವ್ಯಾಪಾರಸ್ಥರಿಗೂ ಒಂದು ಮಾವಿನ ಹಣ್ಣು, ವಿಧ ವಿಧದ್ದು ಮಾವಿನ ಹಣ್ಣಿನ ಖಾದ್ಯಗಳು ಎಲ್ಲ ಸಿಗ್ತದೆ. ಮತ್ತು ಇವತ್ತಿಂದ ಸ್ಟಾರ್ಟ್ ಆಗಿದೆ, ಇನ್ನು ಎರಡು ಮೂರು ದಿನ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಕಳ ಜನರು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸುಮನಾ ಜಿಡಿ ಅಧಿಕಾರಿ. ನಾನು ಈಗ ತಾನೇ ಬಂದದ್ದಷ್ಟೇ. ಬಂದಾಗ ತುಂಬ ಖುಷಿ ಆಯಿತು. ಹೂವಿನ ಗಿಡ ಇದೆ, ಮತ್ತು ಮಹಿಳೆಯರಿಗೆ ಬೇಕಾದಂಥ ಬಟ್ಟೆ, ಹೌದು, ವಸ್ತ್ರಗಳು, ಗಾರ್ಮೆಂಟ್ ವಸ್ತ್ರಗಳು ಎಲ್ಲ ಇವೆ. ಅದೇ ಬೇರೆ ತಿಂಡಿ ತಿನಿಸುಗಳು ಇವೆ. ಮತ್ತು ಮುತ್ತಿನ ಹಾರ ಅಥವಾ ಹಾಕುವಂಥದ್ದು, ಅದರಲ್ಲಿ ಕೆಲವು ವಿಧವಾದಂಥ ಮಣಿ ಮಾಲೆಗಳು ಅದು ಎಲ್ಲ ಸಿಗ್ತಾ ಇದೆ. ಒಂದೇ ಸೂರಿನಡಿ ಅಡಿಯಲ್ಲಿ ಸಿಗುವುದು ಭಾಳ ಕಷ್ಟ. ಆದರೆ ಈ ಸಂದರ್ಭ ಹೌದು ಈ ಸಂದರ್ಭದಲ್ಲಿ ಬಾಹುಬಲಿ ಭವನದಲ್ಲಿ ಇದನ್ನು ಒಂದು ಆಯೋಜಿಸಿದ್ದು ತುಂಬ ಉಪಯುಕ್ತ ಅಂತ ನಾನು ಭಾವಿಸ್ತೇನೆ.
ಕಾರ್ಕಳ ಕಾರ್ಷಿಕ ಮೇಳದಲ್ಲಿ ನಾವು ಸ್ಟಾಲ್ ಹಾಕಿದ್ದೇವೆ. ನಮಗೆ ಪಾಲಕ್ಕಾಡ್ ಕರಿಪಟ್ಟಿ ಅಂತ, ನಮ್ಮ ಪನಕರಿಪಟ್ಟಿ ಅಂತ ಒಂದು ಪ್ರಾಡಕ್ಟ್ ಇದು. ಇದರಲ್ಲಿ ಒಣಶುಂಠಿ, ಕರಿಮೆಣಸು, ಏಲಕ್ಕಿ, ಗ್ರಾಂಬು ಎಲ್ಲ ಬರುವ ಇದು ನಮಗೆ ಶೀತ ಎಲ್ಲ ಬರುವಾಗ ಕುಡಿದರೆ ಸ್ವಲ್ಪ ಒಳ್ಳೆದಾಗ್ತದೆ. ಮತ್ತು ಕೇರಳ ಆಯುರ್ವೇದಿಕ್ ಪ ವಿಲೇಜ್ ಪ್ರಾಡಕ್ಟ್ ಇದು.
ನಾವು ಕುಂದಾಪುರದಿಂದ ಬಂದಿದ್ದು.
ಇದು ಹಲಸು ಮೇಳ ಅಂತ ಹೇಳಿ ಒಂದು ಈ ವರ್ಷದಿಂದ ಸ್ಟಾರ್ಟ್ ಆಗಿದೆ, ಒಂದು ಎರಡು ವರ್ಷ ಆಗಿದೆ. ಆದರೆ ಈ ವರ್ಷ ಎಲ್ಲ ಕಡೆಯಲ್ಲೂ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಈ ಹಲಸಿನ ಹಣ್ಣು ಎಷ್ಟೋ ಬಿದ್ದು ಹಾಳಾಗಿ ಹೋಗ್ತಾ ಇದೆ, ಒಳ್ಳೊಳ್ಳೆದು. ಅದು ತಳಿಗಳ ಬಗ್ಗೆ ಎಲ್ಲ ಯಾರಿಗೂ ಇವಾಗಿನ ಮಕ್ಕಳಿಗೆ ಅದರ ಬಗ್ಗೆ ಅನುಭವ ಇಲ್ಲ. ಬರೇ ಈ ಫಾಸ್ಟ್ ಫುಡ್ಡು ಅದೆಲ್ಲ ತಿಂದು ಹಿಂದಿನ ವಸ್ತುಗಳನ್ನು ಯಾವುದು ತಿನ್ನಲಿಕ್ಕೆ ಯಾರೂ ಇಷ್ಟಪಡ್ತಾ ಇಲ್ಲ. ಬರೇ ಫಾಸ್ಟ್ ಫುಡ್ಡು, ಕುರ್ಕುರಿ ಇಂಥ ಒಂದು ಐಟಮಿಗೆ ಹೋಗಿ ಇವತ್ತು ಸಾವಿರಾರು ಜನ ಬೆಳಿಗ್ಗೆ ನಾವು ನೋಡ್ಬೋದು ಹಾಸ್ಪಿಟ್ಲ್ ಬಾಗಿಲಲ್ಲಿ. ಆ ಹಿಂದಿನವರು ಈ ಹಲಸಿನ ಹಣ್ಣಿನ ಉತ್ಪನ್ನಗಳನ್ನು ಹಾಗೂ ಈ ನಮ್ಮ ಕೆಲವು ಐಟಮ್ಗಳನ್ನೆಲ್ಲ ಮಾಡಿ ತಿಂತಾಯಿದ್ದು ಇವಾಗಿನ ಜನಾಂಗಕ್ಕೆ ಗೊತ್ತಾಗಬೇಕು. ಮತ್ತು ಈ ಹಲಸಿನ ತಳಿ ಮತ್ತು ಮಾವು ಇವುಗಳನ್ನೆಲ್ಲ ಒಂದು ಅಭಿವೃದ್ಧಿ ಪಡಿಸ್ಬೇಕಂತ ಈ ಒಂದು ಆಲೋಚನೆಯಲ್ಲಿ ಪ್ರಾಯೋಜಕರು ಮಾಡಿದ್ದಾರೆ. ಬೇಸಿಗೆಯಲ್ಲಿ ಒಂದು ಆರು ತಿಂಗಳು ನಮಗೆ ವ್ಯಾಪಾರ ಇದೆ, ರಥೋತ್ಸವ, ಜಾತ್ರೆ, ಸಾಂತಮಾರಿ ಅಂತ ಹೋಗ್ತೇವೆ. ನಮಗೆ ಮಳೆಗಾಲದಲ್ಲಿ ಯಾವುದೇ ರೀತಿ ವ್ಯವಹಾರ ಇರುವುದಿಲ್ಲ. ಆವಾಗ ಹೊಸ ಪ್ರಯೋಗ ಮಾಡಿದ್ದೇವೆ ನಾವು. ಈ ಒಂದು ಜಿಲೇಬಿಗೆ ಹಲಸಿನ ಹಣ್ಣಿನ ಡೈರೆಕ್ಟ್ ಫ್ಲೇವರ್ ಹಾಕಿ, ಇದು ಯಾವುದೇ ಮಿಕ್ಸಿಂಗ್ ಇಲ್ಲ, ಹಲಸಿನ ಹಣ್ಣನ್ನು ಮಿಕ್ಸಿಗೆ ಹಾಕಿ ಅದರ ಫ್ಲೇವರನ್ನು ನಾವು ಇದು ಡೈರೆಕ್ಟ್ ಪಾಕಕ್ಕೆ ಹಾಕಿ, ಇದರಲ್ಲಿ ಏನೂ ಮಿಕ್ಸಿಂಗ್ ಇಲ್ಲ, ಡೈರೆಕ್ಟ್ ಹಲಸಿನ ಹಣ್ಣು. ಅದು ತಿನ್ನುವಾಗ ನಮಗೆ ಹಲಸಿನ ಹಣ್ಣಿನ ಒಂದು ರುಚಿ ಕೊಡ್ತದೆ. ಹಾಗೆ ಒಂದು ಹೊಸ ಹೊಸ ಪ್ರಯೋಗ ಮಾಡ್ತಾಯಿದ್ದಾಗೆ ಮುಂದಿನ ಮಕ್ಕಳಿಗೂ ಸಹ ಇದಾಗ್ತದೆ. ಮಕ್ಕಳದ ಜನತೆ ಇದರ ಬಗ್ಗೆ ಹೆಚ್ಚಿನ ಜನ ಬಂದು ಎಲ್ಲ ರೀತಿಯ ಸಹಕಾರ ಕೊಡಬೇಕು ಅಂತ ಕೇಳಿಕೊಳ್ಳುತ್ತಾ ತಮಗೆ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಹಲಸಿನ ಮೇಳದಲ್ಲಿ ಏನೆಲ್ಲ ಇದೆ ಎಂಬುದು. ಆಗಸ್ಟ್ ಒಂದರಿಂದ ಕಾರ್ಕಳದ ಬಾಹುಬಲಿ ಪ್ರವಚನ ಮಂದಿರದಲ್ಲಿ ಪ್ರಾರಂಭಗೊಂಡಿರುವಂಥ ಹಲಸಿನ ಮೇಳ ಆಗಸ್ಟ್ ಮೂರರವರೆಗೆ ನಡೆಯಲಿಕ್ಕಿದೆ. ಸೊ ಈ ದಿನಗಳಲ್ಲಿ ನೀವು ಇಲ್ಲಿಗೆ ಭೇಟಿ ಕೊಟ್ಟು ನಿಮಗೆ ಬೇಕಾಗಿರುವಂಥ ಹಲಸಿನ ಖಾದ್ಯಗಳನ್ನು, ಹಾಗೆ ವಿವಿಧ ರೀತಿಯ ಗಿಡಗಳನ್ನು, ವಿವಿಧ ರೀತಿಯ ಬೇರೆ ಬೇರೆ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನು, ಬಟ್ಟೆಗಳನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ.